ಸರ್, ಈಗ ನೋವಿದೆಯಲ್ಲ ನಿಮಗೆ?
ಹೌದು.
cervical pain ಇದೆ.
ಹೌದು, ಸಿಕ್ಕಾಪಟ್ಟೆ.
ಈಗ C5 C6 pain ಇದೆ ಅಂತ ಬಂದಿದೆ ರಿಪೋರ್ಟಲ್ಲಿ.
ಹೌದು.
ಆಪರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ, ಕರೆಕ್ಟು?
ಹಾಂ, ಹೌದು.
ನಿಮ್ಮ ನಾದಿನಿ ಅವರು ಬೆಂಗಳೂರಿಂದ ಬಂದು ತೋರಿಸ್ಕೊಂಡು ಹೋಗಿದ್ದಾರೆ, ಸೇಮ್ ಸಮಸ್ಯೆಗೆ ಆರಾಮಾಗಿದ್ದಾರೆ.
ಹೌದು. ಹ್ಞೂ.
ಅವರು ನಿಮಗೆ ಹೇಳಿ ಕಳಿಸಿದ್ದಾರೆ, ರೈಟ್?
ಹಾಂ, ಹೌದು.
ಓಕೆ, ಇಟ್ಕೊಳ್ಳಿ, ಕೈ ಕೊಡಿ. ಈಗ ನಿಮಗೆ ಶೋಲ್ಡರ್ ಪೇನ್ ಇದೆಯಲ್ಲ?
ಈ ಕಡೆ ಸೌಂಟು ಒಳಗಡೆ ಇದರಲ್ಲಿ.
ಇದೆಯಲ್ಲ? ಇದೆ.
ಹ್ಞೂ.
ಆಮೇಲೆ ಸೊಂಟ ನೋವಿದೆ?
ಸೊಂಟ ನೋವಿದೆ.
ಹಾಂ, ಟ್ರೀಟ್ಮೆಂಟ್ ಆದಮೇಲೆ ನೋವಿದೆಯೋ ಇಲ್ಲ ಅಂತ ಹೇಳಬೇಕು, ಆಯಿತಾ?
ಹ್ಞೂ.
ಕೈ ಕೊಡ್ರಿ. ಈ ಲೈನ್ ಈ ಲೈನ್ ಮ್ಯಾಚ್ ಮಾಡಿರಿ. ಇಲ್ಲಿ ಬರಮ್ಮ, ತಗೊಂಬರ್ರಿ ನೀವೇ. ನೋಡ್ರಮ್ಮ, ಈ ಲೈನು ಲೆವೆಲ್ ಇದೆ, ಹೌದಾ? ಇಲ್ಲಿ ನೋಡ್ರಿ, ಮೇಲೆ ಕೆಳಗೆ ಇದೆ,
ಹೌದು.
ಕಾಣ್ತಿದ್ದೇನಮ್ಮ?
Yes sir.
ಇದು ಲೆವೆಲ್ ಇದೆ, ಇಲ್ಲಿ ಮೇಲೆ ಕೆಳಗೆ ಇದೆ, ಮಾರ್ಕ್ ಮಾಡಿದ್ದೀನಿ.
ಹ್ಞೂ, ಹೌದೌದು.
ಟ್ರೀಟ್ಮೆಂಟ್ ಆದಮೇಲೆ ಇದು ಲೆವೆಲ್ ಆಗಬೇಕು. ಇದು ಆಯಿತು ಅಂದ್ರೆ ಅದು ಸೆಟ್ ಆಯಿತು ಅಂತ ಅರ್ಥ, ನೋವು ಕಮ್ಮಿ ಆಗುತ್ತೆ.
ಸರಿ ಸರ್, ಓಕೆ.
ಓಕೆ, ಪ್ರಯತ್ನ ಮಾಡೋಣ. ಮಲ್ಕೊಳ್ರಿ. BP sugar ಏನಿಲ್ಲಲ್ಲ?
ಇಲ್ಲ ಸರ್.
ಈಗ ಸೊಂಟ ನೋವು ಇದೆಯಲ್ಲ?
ಲೈಟಾಗಿದೆ ಸೊಂಟ ನೋವು.
ಲೈಟ್ ಆಗಿದೆ.
ಹಾಂ, ಇದು ಈ ಪೈನು ಜಾಸ್ತಿ.
ನನ್ನ ಜಾಸ್ತಿ ಇದೆ. ಓಕೆ,
ಹ್ಞೂ.
ಇಲ್ಲಿ ಬರ್ರಮ್ಮ, ಇಲ್ಲಿ ನೋಡಮ್ಮ, ಇದು ಬೆರಳು ಎತ್ತರ ಇದೆ.
ಹೌದು ಸರ್.
ಕತ್ತೆ ಎತ್ತು ನೋಡ್ರಿ ಸರ, ಇಲ್ಲಿ ನೋಡ್ರಿ, ಇದು ಉದ್ದ ಇದೆ ನಿಮಗೆ, ಇದು ಸಣ್ಣ ಇದೆ.
ಹೌದೌದು. ಹಾಂ.
ಟೇಬಲ್ ಲೆವೆಲ್ ಇದೆಯಾ?
ಹಾಂ.
ಹ್ಞೂ, ಹೌದೌದು.
ಹೌದಲ್ಲ? ಇಲ್ಲಿ ಏನು ವ್ಯತ್ಯಾಸ ಮಾಡಿಲ್ಲ ನಾನು.
ಹೌದು.
ಟ್ರೀಟ್ಮೆಂಟ್ ಆದಮೇಲೆ ಇದು ಲೆವೆಲ್ ಆಗಬೇಕು.
ಹೌದು.
ಇದು ಲೆವೆಲ್ ಆಯಿತು ಅಂದರೆ ಸ್ಪೈನಲ್ ಕಾಲಮ್ ಅಲೈನ್ಮೆಂಟ್ ಆಗಿದೆ ಅಂತ ಅರ್ಥ.
Okay sir, okay sir.
okay, ಇದನ್ನು ಪ್ರಯತ್ನ ಮಾಡೋಣ ಮಾಡಲಿಕ್ಕೆ, ಆಯಿತಾ? ನೆಕ್ಸ್ಟ್ ಇದು ನೋಡ್ರಿ, ಇಲ್ಲೊಂದು ಪಾಯಿಂಟ್ ಇದೆ, ನಿಮಗೆ ನೋವಿರುತ್ತೆ, ಅದು ಗೊತ್ತಿಲ್ಲ ನೋವಿರೋದು.
ಹ್ಞೂ.
ನಾನು ಮುಟ್ತೇನೆ, ನೋವಾಗುತ್ತೆ.
ಹಾಂ.
ಇದು ನೋವಿಲ್ಲ, ಹೌದಾ?
ಹೌದಿಲ್ಲ. ಹ್ಞೂ.
ಇದು ನೋವಿಲ್ಲ.
ಹೌದಿಲ್ಲ.
ಇದು ನೋಡ್ರಿ, ನೋವಿದೆ ಅಲ್ಲ?
ನೋವಿದೆ.
ಇದು ಗೊತ್ತಿತ್ತ ನಿಮಗೆ?
ಹ್ಞೂ, ಇಲ್ಲ.
ಗೊತ್ತಿರಲಿಲ್ಲ. ಇದಕ್ಕೂ ಅದಕ್ಕೂ ಕನೆಕ್ಷನ್ ಇರುತ್ತೆ, ನರ ನೋಡ್ರಿ ಭಾಳ ಇದೆಯಲ್ಲ.
ಹ್ಞೂ. ಹ್ಞೂ, ನೋವಿದೆ. ಹ್ಞೂ.
ಇದು ಟ್ರೀಟ್ಮೆಂಟ್ ಆದ್ಮೇಲೆ ನೋವು ಇರಬಾರ್ದು.
ಹ್ಞೂ.
ಓಕೆ, ಇದಕ್ಕಿಂತ ಜಾಸ್ತಿ ಇದಿರುತ್ತೆ ನೋಡ್ರಿ.
ಹ್ಞೂ.
ಫೇಸ್ ಕವರ್ ಮಾಡ್ರಿ. ಫೇಸ್ ಅಲ್ಲಮ್ಮ, ನೋಡ್ರಿ, ತಡ್ಕೊಳಕ್ಕಾಗದಷ್ಟು ನೋವಿದೆ ಅವರಿಗೆ, ಹೌದಾ?
ಹ್ಞೂ. ಹೋಗ್ತೇನೆ ಹೋಗ್ತೇನೆ. ಹ್ಞೂ. ಹ್ಞೂ.
ನಾನು ನೋಡ್ರಿ ಸುಮ್ಮನೆ ಸಿಂಪಲ್ ಹಿಂಗೆ ಅಂತಿದ್ದೀನಿ ಅಷ್ಟೇ.
ಹ್ಞೂ.
ನೋಡ್ರಿ, ನಾನು ಬರೀ ಮುಟ್ತೀನಿ, ನೋವಾಗುತ್ತೆ.
ಹ್ಞೂ.
ನೋಡ್ರಿ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡು, ಇಲ್ಲಿ ನೋಡು,
ಹೌದು. ಹ್ಞೂ.
ಅವ್ರ ಫೇಸ್ ನೋಡ್ರಿ, ಫೇಸ್ ನೋಡ್ರಿ, ಕವರ್ ಮಾಡ್ರಿ.
ಹ್ಞೂ. ಹ್ಞೂ.
ಇದೆಯಲ್ಲ?
ನೋವಿದೆ.
ಹಾಂ, ಇದು ಯಾರು ನಿಮಗೆ ಡಯಾಗ್ನೋಸ್ ಮಾಡಿಲ್ಲ, ಕರೆಕ್ಟು?
Okay sir.
Treatment ಆದ್ಮೇಲೆ ಇದಿರಬಾರ್ದು. ಇದು ಸರಿ ಹೋತು ಅಂದ್ರೆ ಅದು ಸರಿ ಹೋತು ಅಂತ ಅರ್ಥ.
ಹಾಂ.
ಅರ್ಥ ಆಯ್ತು? ನಾನು ಪ್ರಯತ್ನ ಮಾಡ್ತೇನೆ.
ಓಕೆ sir.
ಇದು ಇಲ್ಲ, ಕರೆಕ್ಟ್?
ಇಲ್ಲ. ಹಾಂ.
ಓಕೆ, ಮೈ ಲೂಸ್ ಬಿಡ್ರಿ. ಅಲ್ಲಿ ನಿಂತ್ಕೊಳ್ರಿ, ಅಲ್ಲಿ ನಿಂತ್ಕೊಂಡು ಇಲ್ಲಿ ನಾನು ಕವರ್ ಮಾಡ್ರಿ. ವಯಸ್ಸು ಆರಾಮಾಗಿರ್ರಿ, ನಿಮಗೇನು ನೋವು ಮಾಡಲ್ಲಮ್ಮ.
50 ಸರ್. ಹ್ಞೂ.
ಲೂಸ್ ಬಿಡು ಬಾಡಿ.
ಹ್ಞೂ.
ಆರಾಮಾಗಿರ್ಬೇಕು. ಶರ್ಟ್ ಮೇಲ್ ಮಾಡ್ರಿ. ಈ ಕಾಲು ಎತ್ತಿ ಮೇಲೆ ಬಿಡ್ರಿ. ಇದೆತ್ತಿ ಬಿಡ್ರಿ, ಇದೆತ್ತಿ ಬಿಡ್ರಿ, ಇದೆತ್ತಿ ಬಿಡ್ರಿ. ಎರಡು ಎತ್ರಿ, ಬಿಡ್ರಿ. ಈ ಕಾಲು ಮಡ್ಚ್ರಿ, ತೊಡೆ ಮೇಲೆ ಹಾಕ್ರಿ, ಹಿಂಗೆ ಹಾಕಿ ಬಿಡ್ರಿ. ಇದು ಬಿಡ್ರಿ, ಇದು ಮಡ್ಚ್ರಿ, ಹಿಂಗೆ ಹಾಕಿ ಬಿಡ್ರಿ. ಇದನ್ನು ಕವರ್ ಮಾಡೋದು ಬೇಡ, ನಾನು ಬೆನ್ನು ಅಷ್ಟೇ ಕವರ್ ಮಾಡ್ರಿ. ಹಾಂ.
Okay sir.
ಬಲಗಾಲ ಮೇಲೆ ಎತ್ತಿ ಬಿಡ್ರಿ, ಎಡಗಾಲು ಬಿಡ್ರಿ, ಬಲ ಬಿಡ್ರಿ, ಎಡ ಬಿಡ್ರಿ. ಶರ್ಟ್ ಕೆಳ ಬಿಡ್ರಿ. ಇದನ್ನು ಬಾಲ್ನ ಒಟ್ಟು ಹಿಡ್ಕೊಂಡು ಉಲ್ಟಾ ಮಲಗ್ರಿ, ಫುಲ್ ಉಲ್ಟಾ. ಇದು ಎದೆಗೆ ಹಾಕೊಳ್ಳಿ. ಕಂಫರ್ಟ್ ಇದೆಯಾ? ಈ ಕೈಯು ಈ ಕಾಲು ಮೇಲೆ ಎತ್ರಿ, ಬಿಡ್ರಿ. ಇದು ಇದು ಮೇಲೆ ಎತ್ರಿ, ಬಿಡ್ರಿ, ಸಾಕು, ಸ್ವಲ್ಪ ಅಷ್ಟೇ. ಇದು ಇದು ಮೇಲೆ ಎತ್ರಿ, ಬಿಡ್ರಿ, ಸಾಕು. ಇದು ಇದು ಮೇಲೆ ಎತ್ರಿ, ಬಿಡ್ರಿ, ಸಾಕು. ಓಕೆ ಅಲ್ಲ? ಕಂಫರ್ಟ್ ಇದೆಯಲ್ಲ? ಈ ಕಾಲು ಮಡ್ಚ್ರಿ, ಬಿಡ್ರಿ, ಲೂಸ್ ಬಿಡ್ರಿ. ಹಿಂಗೆ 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 ಬಿಡ್ರಿ. ಹಾಂ, ಬಿಡ್ರಿ, ಬಿಡ್ರಿ. ಆ ಕಡೆ ತಿರುಗ್ರಿ. ಕೈ ಕಟ್ಟಿ ಒಂದು ಬಾಲ್ ಕೊಡ್ರಿ. ಕೆಳಗಿನ ಕಾಲು ಚಾಚಿ ಮೇಲಿನ ಕಾಲು ಮಡ್ಚ್ರಿ, ಮೇಲಿನ ಮಡ್ಚ್ರಿ, ಇದು ಮಡ್ಚ್ರಿ. ಸೀದಾ ಹಂಗೆ. ಈ ಕಡೆ ತಿರುಗ್ರಿ. ಉಸಿರೊಳಗೆ ತಗೊಳ್ರಿ, ಬಿಡ್ರಿ. ಹಾಂ, ಲಟ್ ಅಂತ ಇಲ್ಲಿ ಸೌಂಡ್ ಕೇಳ್ತಮ್ಮ?
ಹಾಂ, ಕೇಳ್ತೀವಿ ಸರ್.
ಈ ಕಡೆ ತಿರುಗ್ರಿ. ಕೈ ಕಟ್ರಿ, ಇದು ಮಡ್ಚ್ರಿ, ಸ್ವಲ್ಪ ಮುಂದೆ ಬರ್ರಿ. ಆ ಕಡೆ ತಿರುಗ್ರಿ, ತಿರುಗ್ರಿ. ಉಸಿರು ತಗೊಳ್ರಿ, ಬಿಡ್ರಿ.
ಸೀದಾ ಮಲ್ಗ್ರಿ. ಮೈ ಲೂಸ್ ಬಿಡ್ರಿ. ಸ್ವಲ್ಪ ಮೇಲೆ ಸರ್ಕಡ್ರಿ. ಕಾಲು ಬರ್ರಿ ಅಮ್ಮ, ಕೆಳಗೆ ಬರ್ರಿ. ಇಲ್ಲಿ ನೋಡಮ್ಮ, ಮಾರ್ಕ್ ಎಲ್ಲ ಐತೆ.
ಹೌದು ಸರ್.
ಈಗ ನೋಡ್ರಮ್ಮ.
ಹ್ಞೂ.
ಕತ್ತೆತ್ ನೋಡ್ರಿ.
ಹ್ಞೂ.
ಪೆನ್ನಿನ ಮಾರ್ಕ್ ಕಾಣ್ತದ?
ಹಾಂ ಹಾಂ.
ಈ ಬೆರಳು ಇಲ್ಲಿಗಿತ್ತು ಮುಂಚೆ.
ಫುಲ್ಲು ಡೌನ್ ಇತ್ತು, ಈಕ್ವಲ್ ಆಯಿತು.
ಈಗ ಈಕ್ವಲ್ ಇದೆ. ಇದು ಅಲೈನ್ಮೆಂಟ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಪಾಯಿಂಟ್, ಇದು ಆಗಲೇ ನೋವಿರಲಿಲ್ಲ, ಈಗಲೂ ನೋವಿಲ್ಲ.
ಹ್ಞೂ.
ಇದು ಆಗಲೇ ನೋವಿರಲಿಲ್ಲ, ಇದು ನೋವು. ಈಗ ನೋವಿತ್ತಿದು.
ಹ್ಞೂ.
ಹೌದಾ? ಈಗಿದೆಯಾ?
ಇಲ್ಲ ಇಲ್ಲ.
ಇದೆಯಾ? ಹಿಚಕ್ತೀನಿ ಜೋರಾಗಿ ನೋವು ಇದೆಯಾ?
ಲೈಟಾಗಿ ಸ್ವಲ್ಪ ಇದೆ.
ಇದು.
ಬಲಗಡೆ.
ಹಾ, ಇದು ಜಾಸ್ತಿ ಇತ್ತು.
ಅವಾಗ ಜಾಸ್ತಿ ಇತ್ತು.
ಇದೆಯಾ?
ಇಲ್ಲ.
ಇದೆಯಾ? ಇನ್ನು ಇದೆಯಾ?
ಇಲ್ಲ ಇಲ್ಲ.
ಇಲ್ಲ. ಇನ್ನು ಹಿಚಕ್ಲಾ? ಇದೆಯಾ?
ನೋವಿಲ್ಲ.
ಇಲ್ಲ. ಗೊತ್ತಾಯ್ತು?
ಹ್ಞೂ.
ಇದು ಆಗ್ಲೂ ಇಲ್ಲ, ಈಗಲೂ ಇಲ್ಲ.
ಇಲ್ಲ.
ಓಕೆ.
ಹ್ಞೂ.
ಹಾಂ, ಇದು ಈ ಲೆವೆಲ್ ಇದೆ. ಈಗ ಇದು ಹಿಂಗೆ ಇರಬೇಕು ಅಂದರೆ ನೀವು ಯಾವತ್ತೂ ಹಿಂಗೆ ಹೇಳಬಾರ್ದು.
ಹ್ಞೂ.
ಹಿಂಗೆ ಎತ್ತರೆ ಮತ್ತೆ ಡಿಫ್ರೆನ್ಸ್ ಆಗುತ್ತೆ.
ಹ್ಞೂ.
ಮಗ್ಲಾಗಿ ಕೈಯೂರಿ ಹೇಳಬೇಕು. ಲೈಫ್ ಟೈಮ್ ನೆನ್ಪಿಟ್ಕೋಬೇಕು. ನೀವು ಡೈರೆಕ್ಟ್ ಎತ್ರಿ, ಮತ್ತೆ ಡಿಫ್ರೆನ್ಸ್, ಮತ್ತೆ ನೋವು.
ಹ್ಞೂ.
ಓಕೆ, ಬಲಗಡೆ ತಿರುಗಿ ಎರಡು ಕೈ ಊರಿ ಎದ್ದೇಳಿ. ಕೆಳಗೆ ಇಳೀರಿ, ಇಳೀರಿ ಕೆಳಗೆ. ಹಿಂಗೆ ಹಿಡ್ಕೊಳ್ರಿ. ಎತ್ರಿ ಮೇಲೆ, ಆ ಕಡೆ ತಿರುಗಿ, ಅವ್ರ ಕಡೆ. ನೀವು ಕ್ಲೀನಾಗಿ ಕ್ಯಾಮ್ರಾ ನೋಡ್ಬೇಕು ನೀವು. ಹಿಂದಕ್ಕೆ ಎಷ್ಟಾಗುತ್ತೆ ಅಷ್ಟು ಬೆಂಡ್ ಆಗ್ರಿ, ಆಗ್ರಿ, ಆಗ್ರಿ. ಬಿಡ್ರಿ, ಕೆಳಗೆ ಬಿಡ್ರಿ. ಬರಮ್ಮ, ಇಲ್ಲಿ ಬರಮ್ಮ, ನೋಡು. ಈಗ ಈ ಲೈನು ಈ ಲೈನು ಜೋಡಿಸ್ರಿ. ಮೇಲೆ ಕೆಳಗಿರ್ಬೇಡ್ರಿ, ಲೆವೆಲ್ಲ ಜೋಡಿಸ್ರಿ.
ಹ್ಞೂ.
ಲೆವೆಲ್ ಜೋಡಿಸಿ.
ಹ್ಞೂ.
ಜೋಡಿಸಿದಿರ ಅಲ್ಲಿ?
ಹ್ಞೂ.
ಈಗ ಇಲ್ಲಿ ನೋಡ್ರಿ.
ಹ್ಞೂ.
ಓಕೆ, ಕಾಲರ ನಾನು ಜಗ್ಗಿದ್ದೀನಿ, ಕೈ ಮುಟ್ಟೆ ಇಲ್ಲ.
ಹ್ಞೂ. ಹೌದು.
ಹೌದಾ?
ಹೌದು.
ಈಗ ವಾಕ್ ಮಾಡ್ರಿ, ಸೊಂಟ ನೋವು ಇರಲ್ಲ ನೋಡ್ರಿ.
ಸೊಂಟ ಜಾಸ್ತಿ ಪೈನ್ ಇದೆ.
ಆಯಿತು, ಸೊಂಟ ಅಷ್ಟೇ ಮಾಡಿರೋದು ಈಗ ನಾನು.
ಹೌದಾ?
ಹಾಂ, ಹಿಂಗೆ ಹಿಂಗೆ ಬರ್ರಿ, ಹಿಂಗೆ ಹಿಂಗೆ ಬರ್ರಿ.
ಹಿಂಗಿಂದ ಹೋಗು ಹಿಂಗೆ.
ನೀವು ಅಲ್ಲೇ ಎತ್ಕೊಳ್ರಮ್ಮ.
ಇಲ್ಲ, ಸೊಂಟ ಸ್ವಲ್ಪ ಲೈಟಾಗಿದೆ.
ಹ್ಞೂ, ಅದಿರಲಿ, ಸೊಂಟದಷ್ಟೇ.
ಇದು ಜಾಸ್ತಿ ಪೈನ್ ಇದೆ.
ಸೊಂಟ ನೋವಿಲ್ಲ.
ಸೊಂಟ ನೋವಿಲ್ಲ.
ಓಕೆ,
Okay sir.
ಅಲ್ಲಿ ಹೇಳ್ರಿ ಅವರಿಗೆ. ಸೊಂಟ ಸೊಂಟ ಓಕೆ, ಸೊಂಟ ನೋವೇನಿಲ್ಲ.
ಹಾಂ, ಸೊಂಟ ನೋವೇನಿಲ್ಲ.
ಓಕೆ, ಕೊಡೋಣ. ಇದು ಸೊಂಟಕ್ಕೆ ಮಾಡಿದ್ದಷ್ಟೇ.
ಹ್ಞೂ.
ಈಗ ನೆಕ್ಸ್ಟ್ ಶೋಲ್ಡ್ರಿಗೆ ಮಾಡ್ತೇನೆ.
ಹ್ಞೂ.
ಓಕೆನಾ?
ಶೋಲ್ಡ್ರನ್ನೇ ಜಾಸ್ತಿ ಮತ್ತು ಇಟ್ಕೊಳಕ್ಕಾಗ್ತಾ ಇಲ್ಲ.
ಆಯಿತು, ಅದನ್ನೆಲ್ಲ ಆಮೇಲೆ ಅದು ಹೇಳ್ತೀನಿ ನಾನು. ಹಾಂ.
ಹ್ಞೂ.